ಕೈ ಕೆಸರಾದರೆ ಬಾಯಿ ಮೊಸರು ಅಲ್ಲವೇ? ನಾವೇ ನಮ್ಮ ಕೈಯಾರೆ ಬೆಳೆಸಿದ ಹಣ್ಣು ತರಕಾರಿಗಳನ್ನು ಸವಿಯುವಾಗ ಸಿಗುವ ಖುಷಿಯೇ ಬೇರೆ. ಹಾಗಾದರೆ ಬನ್ನಿ, ನಮ್ಮ ಕೈತೋಟದಲ್ಲಿ ಬೆಳೆದ ನೇರಳೆ ಗೆಣಸನ್ನು ಹಾರ್ವೆಸ್ಟ್ ಮಾಡಿ ಅದರಿಂದ ಒಂದು ತುಂಬಾ ಸಿಂಪಲ್ ಆದರೆ ಹೆಲ್ದಿಯಾದಂತಹ ರೆಸಿಪಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಡ್ತೀನಿ. ಕಳೆದ ಆರು ತಿಂಗಳುಗಳ ಹಿಂದೆ ನೆಟ್ಟಂತಹ ಒಂದೇ ಒಂದು ನೇರಳೆ ಗೆಣಸಿನ ಗಿಡದಿಂದ ಇಷ್ಟು ಗೆಣಸು ಸಿಕ್ತು ನೋಡಿ. ನಾವು ಈ ಗೆಣಸನ್ನು ಭೂಮಿಯಲ್ಲಿ ನೆಟ್ಟಿದ್ರೆ ಇನ್ನೂ ದೊಡ್ಡ ಗಾತ್ರದ ಗೆಣಸನ್ನು ಹಾರ್ವೆಸ್ಟ್ ಮಾಡಬಹುದಿತ್ತು. ಸದ್ಯಕ್ಕೆ ಒಂದು ಗಿಡದಿಂದ ಇಷ್ಟು ನೇರಳೆ ಗೆಣಸು ಸಿಕ್ಕಿದೆ. ಜೊತೆಗೆ ಸ್ವಲ್ಪ ಮರಗೆಣಸನ್ನು ಸಹ ಹಾರ್ವೆಸ್ಟ್ ಮಾಡಿದ್ದೀನಿ. ಈಗ ಮೊದಲಿಗೆ ಇದರ ಮೇಲಿನ ಮಣ್ಣೆಲ್ಲ ಹೋಗುವ ಹಾಗೆ ನಾವು ಚೆನ್ನಾಗಿ ತೊಳೆದುಕೊಂಡು ಈ ರೀತಿಯಾಗಿ ಇದರ ಮೇಲಿನ ಚಿಪ್ಪೆಯನ್ನೆಲ್ಲ ತೆಗೆದು ಹಾಕಬೇಕು. ನೀಟಾಗಿ ತೆಗೆದ ಮೇಲೆ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದುಕೊಳ್ತಾ ಇದ್ದೀನಿ. ಈ ಗೆಣಸಿನ ಬಣ್ಣ ಅಂತೂ ನೋಡೋಕೆ ಎಷ್ಟು ಚೆಂದ ಅಂದರೆ, ಕೆಲವು ಗೆಣಸು ಪೂರ್ತಿ ನೇರಳೆ ಬಣ್ಣದಿಂದ ಕೂಡಿದರೆ ಇನ್ನು ಕೆಲವು ಬಿಳಿ ಮತ್ತು ಲೈಟ್ ನೇರಳೆ ಬಣ್ಣದಿಂದ ಕೂಡಿರ್ತವೆ. ಒಟ್ಟಿನಲ್ಲಿ ಬಣ್ಣ, ರುಚಿ, ಶಕ್ತಿ ಮೂರು ಗುಣಗಳನ್ನು ಹೊಂದಿರುವಂತಹ ಈ ಗೆಣಸನ್ನು ಮೊದಲಿಗೆ ನಾವು ಒಂದು ಕುಕ್ಕರ್ಗೆ ಸ್ವಲ್ಪ ನೀರನ್ನು ಹಾಕಿ, ನೀರು ಬಿಸಿಯಾದ ಮೇಲೆ ಹೀಗೆ ಬಸಿಯುವಂತಹ ಪಾತ್ರೆಯನ್ನು ಇಟ್ಟು ಅದರ ಮೇಲೆ ನಾವು ತೊಳೆದಿಟ್ಟಿರುವಂತಹ ಗೆಣಸನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ನಂತರ ಮುಚ್ಚಳವನ್ನು ಮುಚ್ಚಿ ಹತ್ತು ನಿಮಿಷಗಳ ಕಾಲ ಹೈ ಫ್ಲೇಮ್ನಲ್ಲಿ ಬೇಯಿಸಿಕೊಳ್ಬೇಕು. ಗೆಣಸು ಬೇಯುವಷ್ಟರಲ್ಲಿ ಅದರ ಜೊತೆಗೆ ಸವಿಯುವುದಕ್ಕೆ ಒಂದು ಖಾರ ಖಾರದ ಕೈಗೊಜ್ಜನ್ನು ಮಾಡಿಕೊಳ್ಳೋಣ. ಕೈಗೊಜ್ಜಿಗೆ ನಾನಿಲ್ಲಿ ಕೆಲವು ಸೂಜಿ ಮೆಣಸಿನಕಾಯಿಯನ್ನು ತಗೊಂಡಿದ್ದೀನಿ. ಈ ಮೆಣಸು ಇಲ್ಲ ಅಂದರೆ ನಾರ್ಮಲ್ ಮೆಣಸಿನಕಾಯಿಯನ್ನು ಸಹ ತಗೊಬಹುದು. ಇದರ ಜೊತೆಗೆ ಒಂದು ಕೈ ಹಿಡಿಯಷ್ಟು ಚಿಕ್ಕ ಈರುಳ್ಳಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ತರಿತರಿಯಾಗಿ ಕುಟ್ಟಿಕೊಳ್ಬೇಕು. ನಂತರ ಇದನ್ನು ಒಂದು ಬೌಲ್ಗೆ ಹಾಕಿಕೊಂಡು ಇದಕ್ಕೆ ಒಂದೂವರೆ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿದರೆ ಗೆಣಸಿನ ಜೊತೆ ಸವಿಯೋದಕ್ಕೆ ಕೈಗೊಜ್ಜು ರೆಡಿ ಆಯಿತು. ನಾವು ಗೆಣಸನ್ನು ಬೇಯೋದಕ್ಕಿಟ್ಟು ಹತ್ತು ನಿಮಿಷ ಆಗಿದೆ. ಹಾಗಾದರೆ ಬನ್ನಿ, ಈಗ ಗೆಣಸು ಹೇಗೆ ಬೆಂದಿದೆ ಅಂತ ನಾವು ನೋಡೋಣ. ಗೆಣಸು ಕರೆಕ್ಟಾಗಿ ಬೆಂದಿದೆ. ಬಿಸಿ ಬಿಸಿ ಗೆಣಸನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕಿಕೊಂಡು ಪಕ್ಕದಲ್ಲಿ ಕುಟ್ಟಿರುವಂತಹ ಈ ಚಟ್ನಿಯನ್ನು ಹಾಕ್ಕೊಂಡು ಸವಿತಾ ಇದ್ದರೆ ವಾವ್, ನೋಡೋದಕ್ಕೆ ಇಷ್ಟು ಕಲರ್ಫುಲ್ ಆಗಿರುವ ಈ purple yam ಟೇಸ್ಟಿ ಹಾಗೂ ಹೆಲ್ದಿ ಕೂಡ ಇರುತ್ತದೆ. ಇದನ್ನು ನಾವು ಲಂಚ್ಗಾದರೂ ತಿನ್ಬಹುದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ಗಾದರೂ ತಿನ್ನಬಹುದು ಅಥವಾ ಡಿನ್ನರ್ಗಾದರೂ ಸಹ ಇದನ್ನು ನಾವು ಸೇವಿಸಬಹುದು. ಮಸಾಲೆ ಪದಾರ್ಥಗಳನ್ನು ಏನೂ ಬಳಸದೆ ಸಿಂಪಲ್ಲಾಗಿ ಮಾಡಿಕೊಳ್ಳಬಹುದಾದಂತಹ ಈ recipe ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. neralegenasu ಅಥವಾ ಮರಗೆಣಸಿನಲ್ಲಿ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.